ಇವಾಗ ಸಿಂಹರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂತಹದ್ದನ್ನು ನೋಡೋಣ. ನೋಡಿ, ಇಪ್ಪತ್ತಾರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಏಳು ದಿನಗಳ ಕಾಲದಲ್ಲಿ ಯಾವ ರೀತಿ ಇರುತ್ತೆ ಸಿಂಹರಾಶಿ ಅವರಿಗೆ ಅಂತ ನೋಡೋಣ. ಇಪ್ಪತ್ತಾರು ಭಾನುವಾರ ಬಹುಳ ದ್ವಾದಶಿ ತಿಥಿ ರಾತ್ರಿ ಏಳು ಗಂಟೆ ಒಂದು ನಿಮಿಷವಾಗಿರುತ್ತೆ. ಇವತ್ತಿನ ದಿನ ಮೂಲ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವಿಶೇಷವಾಗಿ ವೃತ್ತಿಯಿಂದ ಧನಪ್ರಾಪ್ತಿ ಯೋಗ. ನೀವೇನು ಕೆಲಸ ಕಾರ್ಯ ಮಾಡ್ತಾಯಿದ್ದೀರಾ ಅಲ್ಲಿ ಒಂದು ಸ್ವಲ್ಪ ಸೆಟ್ಲ್ಮೆಂಟ್ಸ್ ಆಗುವಂತಹದ್ದು, ದುಡ್ಡು ಬರುವಂತಹ ಅನುಕೂಲಗಳಾಗುವಂತಹದ್ದು, ಈ ರೀತಿಯ ಒಂದು ವ್ಯವಹಾರ ನಿಮಗೆ ಪ್ರೋಸೆಸ್ ಸಿಗುವಂತಹದ್ದು, ಮುಂದುವರಿಸುವಂತಹ ಅನುಕೂಲ ಇವತ್ತು ನೋಡ್ತೀರಾ. ಇನ್ನು ಇಪ್ಪತ್ತೇಳು ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷವಾಗಿರುತ್ತೆ. ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಸೋಮವಾರ ವಿಶೇಷವಾಗಿ ಶಿವನಿಗೆ ಪ್ರದೋಷ ಪೂಜೆ ಇರುವಂತಹದ್ದು. ತುಂಬ ಶ್ರೇಷ್ಠವಾದ ರೀತಿಯಲ್ಲಿ ದೇವರ ಒಂದು ಪ್ರದೋಷ ಪೂಜೆಯನ್ನು ಮಾಡೋದರಿಂದ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳು ನಿವಾರಿಸ್ಕೊಳ್ಳುವಂತಹದ್ದು ಬರುತ್ತೆ. ಮತ್ತು ಮಾಸ ಶಿವರಾತ್ರಿ ನೋಡಿ, ಪ್ರತಿ ತಿಂಗಳು ಕೂಡ ಮಾಸ ಶಿವರಾತ್ರಿ ಆಚರಣೆ ಮಾಡುವಂತಹದ್ದು. ಹಾಗಾಗಿ ಸಾಯಂಕಾಲ ಸಮಯದಲ್ಲಿ ಶಿವನಿಗೆ ವಿಶೇಷವಾಗಿ ಯಾರು ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಐದೂವರೆಯಿಂದ ಆರೂವರೆ ಈ ಸಮಯದಲ್ಲಿ ಯಾರು ಬಿಲುಪತ್ರೆ ಅಷ್ಟೋತ್ತರವನ್ನು ಮಾಡಿಸ್ತೀರಾ ಅಂತಹ ಅವರಿಗೆ ಶ್ರೇಷ್ಠವಾದ ಫಲ ಸಿಗತ್ತೆ. ಈ ಸಮಯದಲ್ಲಿ ರುದ್ರಾಭಿಷೇಕ ಮಾಡಿಸಿದ್ರೆ ಆಯುಷ್ ವೃದ್ಧಿ, ಆರೋಗ್ಯ ವೃದ್ಧಿ, ಯಾವುದೇ ರೀತಿಯ ರೋಗ ರುಜಿನಗಳು ಇದ್ದಲ್ಲಿ ಇವೆಲ್ಲವೂ ಕೂಡ ಶಮನ ಆಗಿಬಿಡತ್ತೆ. ಈ ಸಮಯದಲ್ಲಿ ಯಾರು ರುದ್ರಾಭಿಷೇಕ ಮಾಡಿದ್ರೆ ಅಂತಹವರಿಗೆ ಹಾಗೆ ತುಂಬ ಶ್ರೇಷ್ಠವಾದಂತಹ ಸಮಯ ಈ ಒಂದು ಗೋಧೂಳಿ ಸಮಯ. ಸೊ ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನೋಡಿ, ದಂಪತಿಗಳಿಗೆ ವಿಶೇಷವಾಗಿ ಕೆಲಸದಲ್ಲಿ, ಕಾರ್ಯಲ್ಲಿ ಕಾರ್ಯದಲ್ಲಿ ಯಾವುದೋ ಒಂದು ವೃತ್ತಿ ಉದ್ಯೋಗದಲ್ಲಿ ಪ್ರಯತ್ನವನ್ನು ಮಾಡೋಣ ಅಂತ ಅನ್ನುವಂತಹ ಒಂದು ಛಲ, ಬದಲಾವಣೆ, ಗಂಡ ಹೆಂಡತಿ ಇಬ್ಬರೂ ಕೂಡ ಸಮಾಲೋಚನೆ ಮಾಡುವಂತಹದ್ದು, ಆ ವೃತ್ತಿಯಲ್ಲಿ ಇನ್ವಾಲ್ವ್ ಆಗುವಂತಹದ್ದು, ಅದು ಪ್ರತಿಫಲವನ್ನು ಕೊಡುವಂತಹದ್ದು, ಆ ಒಂದು ಪ್ರಯತ್ನ ಕಾರ್ಯ ಫಲ ಸಿಗುವಂತಹದ್ದು. ನೋಡಿ, ಈ ನಾಲ್ಕೈದು ರೀತಿಯ ಒಂದು ಫಲಾಫಲಗಳು ದಂಪತಿಗಳಿಗೆ ಸಿಗತ್ತೆ. ನೋಡಿ, ದಂಪತಿಗಳಲ್ಲಿ ಯಾರ್ದಾದರೂ ಆಗಲಿ ಸಿಂಹರಾಶಿ ಇಬ್ಬರಿಗೂ ಕೂಡ ಫಲ ಕೊಡುವಂತಹ ದಿನ ಆಗಿರುತ್ತೆ. ಇನ್ನು ಇಪ್ಪತ್ತೆಂಟು ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ ಏಳು ಗಂಟೆ ಹದಿನಾರು ನಿಮಿಷದ ಹೋಗಿರುತ್ತೆ. ಮತ್ತು ಉತ್ತರಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತಿನ ದಿನ ಸುತ್ತೂರು ಮಠದಲ್ಲಿ ಶಿವರಾತ್ರೀಶ್ವರ ರಥೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ಮಾಡುವಂತಹದ್ದಿರುತ್ತೆ. ಮತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡೋಣ. ನೋಡಿ, ವಿಶೇಷವಾಗಿ ಮಿತ್ರರಿಂದ ಅಂದರೆ ಕೆಲಸ ಮಾಡುವಂತಹ ಜಾಗದಲ್ಲಿ ಬಿಸ್ನೆಸ್ ವ್ಯಾಪಾರ ವ್ಯವಹಾರ ಮಾಡುವಂತಹ ಮಿತ್ರರಿಂದ ವಿಶೇಷವಾಗಿ ನಿಮಗೆ ವೈಯಕ್ತಿಕವಾದಂತಹ ಅಭಿಪ್ರಾಯಗಳು, ನಿಮಗೆ ಸದೃಢವಾದಂತಹ ಬಲ ಪ್ರಯತ್ನಗಳು, ಸುಖ ಪ್ರ ಪ್ರಯತ್ನ ಬಲಗಳು ಸ್ನೇಹಿತರಿಂದ, ಸಹಚರರಿಂದ ಕಾರ್ಯವೃದ್ಧಿಯಿಂದ ಸಿಗತ್ತೆ. ನೋಡಿ, ಏನು ಕೆಲಸ ಕಾರ್ಯ ಮಾಡ್ತಾ ಇರ್ತೀರಾ, ಆ ಜಾಗದಲ್ಲಿರ್ತಕ್ಕಂತಹ ಅಂದರೆ ಕೊಲೀಗ್ಸ್ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಜೊತೆ ಜೊತೆಗೆ ಮಾಡ್ತಾ ಇರ್ತಕ್ಕಂತಹ ವೃತ್ತಿ ನಿರತರಾಗಿರ್ಬೋದು, ಅವರಿಂದ ನಿಮ್ಮ ವೈಯಕ್ತಿಕವಾದಂತಹ ಒಂದು ಮಾತುಗಾರಿಕೆಗೆ ಬಲ ತುಂಬ್ತಾರೆ. ನೀವೇನು ಅಭಿಪ್ರಾಯ ಇರುತ್ತೆ ಅದಕ್ಕೆ ಸಪೋರ್ಟ್ ನೀಡ್ ನೀಡ್ತಾರೆ, ಸಹಕಾರನ ನೀಡುವಂತಹ ಒಂದು ಬಲ ಇವತ್ತಿನ ದಿನ ನೀವು ನೋಡುವಂತಹದ್ದಿದೆ. ಇನ್ನು ಇಪ್ಪತ್ತೊಂಬತ್ತು ಬುಧವಾರ ಅಮಾವಾಸ್ಯೆ ಸಾಯಂಕಾಲ ಆರು ಗಂಟೆ ಮೂವತ್ತೆಂಟು ನಿಮಿಷವರೆಗೂ ಇರುತ್ತೆ. ಶ್ರವಣ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ನೋಡಿ, ಸ್ನೇಹಿತರು ಅಂತೇಳಿ ಹೇಳಿದೆ, ಸ್ನೇಹಿತರಿಂದ ಏನೆಲ್ಲ ಫಲಗಳು ಸಿಗತ್ತೆ ಅಂತ. ಮತ್ತು ಜೊತೆ ಜೊತೆಗೆ ದಂಪತಿಗಳ ಸ್ಥಾನದಲ್ಲಿ ದಂಪತಿಗಳಿಗೆ ಮತ್ತು ಸ್ನೇಹಿತರಿಂದ ವಿಶೇಷವಾಗಿ ಸ್ವಲ್ಪ ಖರ್ಚು ವೆಚ್ಚಗಳು ಬರುವಂತಹದ್ದು. ನೋಡಿ, ಸ್ನೇಹಿತರಿಗೋಸ್ಕರ ಏನೋ ದುಡ್ಡು ಕಾಸು ಕೊಡೋಣ ಅಂತ, ಸೊ ಅವರಿಗೆ ದುಡ್ಡು ಕಾಸು ಕೊಡೋದ್ರಿಂದ ಅಥವಾ ಸಹಕಾರ ಮಾಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ಅವರಲ್ಲಿ ನೀವು ಕೂಡ ಭಾಗಿಗಳಾಗ್ತೀರಾ, ಒಂದು ಕುಟುಂಬಸ್ಥರಾಗ್ತೀರಾ. ಸ್ನೇಹಿತರು, ಆ ಕುಟುಂಬಗಳು ನಿಮ್ಮ ಮನೆ ಕಡೆ ನಿಮಗೆ ದಾಯಾದಿ ಸಂಬಂಧಿಗಳಾಗೋ ರೀತಿಯಲ್ಲಿ, ಬಾಂಧವ್ಯ ಸಂಬಂಧವನ್ನು ಬೆಳೆಸ್ಕೊಳ್ಳುವಂತಹ ರೀತಿಯಲ್ಲಿ ಸ್ನೇಹಿತರಿಂದ ಸ್ವಲ್ಪ ಖರ್ಚು ವೆಚ್ಚಗಳಿಂದ ಫಲದಾಯಕವಾದ ಅನುಕೂಲಗಳನ್ನ ನೋಡ್ತೀರಾ. ನೋಡಿ, ಇವತ್ತಿನ ದಿನ ಸ್ನೇಹಿತರಿಗೆ ಯಾರೆಲ್ಲ ನೀವು ಖರ್ಚುಗಳು ಮಾಡ್ತೀರಾ ಅದು ಫಲ ಕೊಡುವಂತಹದ್ದು, ನಿಮ್ಮೊಂದಿಗೆ ಅನ್ಯೋನ್ಯತೆ ಬೆಳೆಯುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಮೂವತ್ತು ಗುರುವಾರ ಶುಕ್ಲ ಪಾಡ್ಯಮಿ ಸಾಯಂಕಾಲ ಐದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಇರುತ್ತೆ. ಇವತ್ತಿನ ದಿನ ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ವಿಶೇಷವಾಗಿ ಹಿರಿಯೂರು ಮಠದಲ್ಲಿ ತೇರು ಮಲ್ಲೇಶ್ವರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ನೆರವೇರುವಂತಹದ್ದಿದೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ವಿಶೇಷವಾಗಿ ದಂಪತಿಗಳಿಗೆ ಲಾಭದಾಯಕವಾದ ಭಾಗ್ಯ, ಮನೆ ಕಡೆಯಿಂದ ಸಿಗುವಂತಹ ಭಾಗ್ಯಗಳು ಲಾಭಗಳನ್ನೇ ಕೊಡುತ್ತೆ. ನೋಡಿ, ಒಂದು ಭಾಗ್ಯದ ಅದೃಷ್ಟ, ಮನೆ ಕಡೆಯಿಂದ ಸಿಗುವಂತಹ ಪ್ರತಿಫಲಗಳು. ನೋಡಿ, ಈ ಮನೆ ಕಡೆ ಯಾವುದೋ ಒಂದು ಪ್ರಾಪರ್ಟಿ ಇರುತ್ತೆ, ಜಮೀನು ಇರುತ್ತೆ, ಇಲ್ಲಾಂದರೆ ಬೆಳೆಗಳಿರುತ್ತೆ, ಸೊ ಫಸಲುಗಳಿರುತ್ತೆ, ಅದರಿಂದ ಬರುವಂತಹದ್ದು ಮಾರಾಟ ಆಗಿ ಬರುವಂತಹ ಅದ್ದಾಗಿರೋದು, ಅಥವಾ ನಿಮಗೆ ಯಾವುದನ್ನ ರೆಂಟಲ್ ಇನ್ಕಮ್ ಇರ್ಬೋದು, ಅವೆಲ್ಲವೂ ಕೂಡ ಭಾಗ್ಯದ ರೂಪದಲ್ಲಿ ಆದಾಯ ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಯಾರು ಇವತ್ತಿನ ದಿನ ವಿವಾಹ ಪ್ರಯತ್ನಗಳಿಗೆ ಪ್ರಪೋಸಲ್ಸ್ ಕಳಿಸ್ತೀರಾ ಅಂತಹ ಅವರಿಗೆ ಶ್ರೇಷ್ಠವಾದ ಲಾಭ ಫಲ, ಆ ಸಂಬಂಧಗಳು ಒಳ್ಳೆ ರೀತಿ ಇರುತ್ತೆ, ಜೀವನದಲ್ಲಿ ಒಳ್ಳೆ ಶುಭ ಸೂಚನೆಯ ಫಲ ಕೊಡುವಂತಹ ಸ್ಥಿತಿಯಲ್ಲಿರುತ್ತೆ, ಮುಂದುವರಿಸ್ಬೋದು ಇವತ್ತಿನ ದಿನ. ಇನ್ನು ಮೂವತ್ತೊಂದು ಶುಕ್ರವಾರ ಶುಕ್ಲ ದ್ವಿತೀಯ ಹಗಲು ನಾಲ್ಕು ಗಂಟೆ ಐದು ನಿಮಿಷದವರೆಗೆ ಇರುತ್ತೆ. ಶತಭಿಷ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನಿಸಬೇಕು. ಸ್ವಲ್ಪ ತಲೆನೋವು, ತಲೆ ಭಾರ ಬರುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ದಂಪತಿಗಳಿಗೆ ಸ್ವಲ್ಪ ಕ್ಲಿಷ್ಟತೆ, ಟೆನ್ಷನ್ ಬರುವಂತಹದ್ದು. ಯಾಕೆಂತಂದರೆ ಹೆಂಡ್ತಿಗೆ ಚೆನ್ನಾಗಿಲ್ಲ ಅಂದರೆ ಗಂಡನಿಗೆ ಟೆನ್ಷನ್ ಆಗುತ್ತೆ. ಸೊ ಯಜಮಾನ್ರಿಗೆ ಸಹ ಚೆನ್ನಾಗಿಲ್ಲ ಅಂತಂದರೆ ಹೆಂಡ್ತಿಗೆ ಟೆನ್ಷನ್ ಆಗುವ ಸಾಧ್ಯತೆಗಳು. ಅಥವಾ ಗಂಡ ಹೆಂಡತಿ ಮಧ್ಯೆ, ದಂಪತಿಗಳ ಮಧ್ಯೆ ಒಬ್ರಿಗೊಬ್ಬರು ಸ್ವಲ್ಪ ಸಮಾಲೋಚನೆ ಮಾಡ್ಕೊಳ್ಳುವಂಥದ್ದು, ಆರೋಗ್ಯ ಪರಿಸ್ಥಿತಿಗಳು ವೈಪರೀತ್ಯಗಳ ಬಗ್ಗೆ ಸ್ವಲ್ಪ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೊಳ್ಳುವಂತಹದ್ದು, ತಲೆ ಭಾರ, ತಲೆ ಟೆನ್ಷನ್ಸ್ ಆಗುವಂತಹದ್ದು, ಇಲ್ಲ ಕೆಲಸ ಕಾರ್ಯ ಮಾಡುವಾಗ ತಲೆಗೆ ತೆಗೆ ತಗುಲುವಂತಹ ಅಡಚಣೆಗಳಾಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇವತ್ತಿನ ದಿನ ಶಕ್ತಿ ಮಾತೆಯ ದರ್ಶನ ಮಾಡಿಕೊಂಡು ಅಲ್ಲಿ ಕುಂಕುಮಾಷ್ಟೋತ್ತರ ಮಾಡಿಸೋದ್ರಿಂದ ಶ್ರೇಷ್ಠವಾದ ಫಲ ಸಿಗತ್ತೆ. ಇನ್ನು ದಿನಾಂಕ ಒಂದು ಶನಿವಾರ ಶುಕ್ಲ ತೃತೀಯ ಆಗಲು ಎರಡು ಗಂಟೆ ಹದಿನೆಂಟು ನಿಮಿಷದವರೆಗೂ ಇರುವಂತಹದ್ದು. ಇವತ್ತು ವಿಶೇಷವಾಗಿ ಪೂರ್ವಭದ್ರ ದಿನಪೂರ್ತಿ ಇರುವಂಥದ್ದು. ಈ ನಕ್ಷತ್ರ ಈ ಒಂದು ತಿಥಿಯಲ್ಲಿ ಯಾರು ಮೌನಗೌರಿ ವ್ರತ ಆಚರಿಸ್ತಾರೆ ಅಂತಹ ಸ್ತ್ರೀಯರಿಗೆಲ್ಲರಿಗೂ ಕೂಡ ಅವರ ಒಂದು ದಾಂಪತ್ಯ ಸೌಖ್ಯ ಅಭಿವೃದ್ಧಿ ಆಗತ್ತೆ ಮತ್ತು ಐಶ್ವರ್ಯ ಅಭಿವೃದ್ಧಿ ಯೋಗಗಳು ಸಿಗತ್ತೆ. ವಿಶೇಷವಾದ ಭಾಗ್ಯ ಪ್ರಯತ್ನಗಳು ಇವತ್ತು ಸಿಗುವಂತಹದ್ದು, ಗೌರಿ ಮಾತೆಯ ಅನುಗ್ರಹ ಸಿಗುವಂತಹದ್ದಿರತ್ತೆ. ಹಾಗೆ ಸ್ತ್ರೀಯರೆಲ್ಲರೂ ಕೂಡ ಈ ಒಂದು ವ್ರತಾಚರಣೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ಶುಭದಾಯಕವಾದ ಫಲವನ್ನು ನೀವು ಪಡಿತೀರಾ. ಇನ್ನು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನೋಡಿ, ಹೇಳಿದೆ ಇಲ್ಲಿ ದಂಪತಿಗಳಿಗೆ ಒಳ್ಳೆ ಸುಖಭಾಗ್ಯಗಳು ಸಿಕ್ಕಲಿ ಅಂತ. ಅದೇ ರೀತಿ ವೃತ್ತಿ ಭಾಗ್ಯ, ಸ್ವಲ್ಪ ಆರೋಗ್ಯ ಭಾಗ್ಯ ಮತ್ತು ಪೂರ್ವ ಪುಣ್ಯ ಫಲಗಳ ಭಾಗ್ಯ, ಮಕ್ಕಳ ಭಾಗ್ಯ ಅಂದರೆ ಮಕ್ಕಳಿಂದ ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುವಂತಹ ಒಂದು ಅನುಕೂಲ ಅಥವಾ ಸ್ಥಿತಿ ಸಿಗುವಂತಹದ್ದು, ಮತ್ತು ಮಕ್ಕಳಿರೋರಿಗೆ ಮಕ್ಕಳಿಂದ ಒಳ್ಳೆಯ ಒಂದು ಪ್ರತಿಫಲದಾಯಕ ಫಲ ನೋಡಿ, ಅವರಿಂದ ಏನೋ ಬರುವಂತಹ ಪ್ರತಿಫಲ, ಹೊಗಳಿಕೆ ಆಗುವಂತಹದ್ದು, ಇಲ್ಲ ಅವರಿಂದ ಬರುವಂತಹ ಒಂದು ಅನುಕೂಲಗಳು, ಒಂದು ಅಂದರೆ ವೃತ್ತಿಯಿಂದ ಸಂಪಾದನೆ ಆಗಿರ್ಬೋದು, ಅವ್ರು ಗಳಿಸುವಂತಹ ಒಂದು ಏನೆಲ್ಲ ಸಂಪತ್ತಾಗಿರ್ಬೋದು, ಅದು ನಿಮಗೆ ಸಂತೃಪ್ತಿ ಕೊಡುವಂತಹದ್ದಾಗಿರುತ್ತೆ. ತಂದೆ ತಾಯಿಯ ಸ್ಥಾನದಲ್ಲಿರುವಂತಹ ಅವರಿಗೆ ವೃತ್ತಿಯಲ್ಲಿ ಮತ್ತು ದಂಪತಿಗಳಿಗೆ ಮಕ್ಕಳಿಂದ ಫಲದಾಯಕ ಅನುಕೂಲಗಳಿದೆ ಮತ್ತು ಆರೋಗ್ಯ ಭಾಗ್ಯಗಳನ್ನ ಪಡೆಯುವ ಸಾಧ್ಯತೆ ಇದೆ. ಸ್ವಲ್ಪ ಇವತ್ತಿನ ದಿನ ಶನಿ ದರ್ಶನ ಮಾಡಿ ಶುಭವಾದಂಥ ಫಲ, ಯಾಕೆಂದರೆ ಶನಿವಾರ ಆಗಿರೋದ್ರಿಂದ ಇವತ್ತು ಶನಿ ದರ್ಶನ ಮಾಡಿದರೆ ಶ್ರೇಷ್ಠವಾದ ಆರೋಗ್ಯ ಫಲಗಳನ್ನು ಪಡೀತೀರಾ. ಸೊ ಶುಭದಾಯಕ ಫಲ ಪಡೀತೀರಾ. ಅಲ್ಲಿ ಎಳ್ಳು ಬತ್ತಿಯನ್ನು ಬೆಳಗಿಸೋದ್ರಿಂದ ಈ ಒಂದು ಪ್ರತಿಫಲ ಸಿಗತ್ತೆ. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಈ ವಾರದಲ್ಲಿ ಒಂದು ದಿನ ಮಾತ್ರ ಸ್ವಲ್ಪ ಅಶುಭ ಸೂಚಕ ವೈಪರೀತ್ಯಗಳಿರುತ್ತೆ. ಇಪ್ಪತ್ತೊಂಬತ್ತು ಬುಧವಾರ ಅಮಾವಾಸ್ಯೆ ದಿವಸ ಸ್ವಲ್ಪ ಜಾಗೃತೆಯಿಂದ ಇರಿ. ಇದು ಬಿಟ್ಟರೆ ಯಾವುದೇ ರೀತಿ ವೈಪರೀತ್ಯಗಳಿಲ್ಲ. ಆರು ದಿನಗಳ ಕಾಲ ಶ್ರೇಷ್ಠವಾದ ಫಲ ಇದೆ. ಹೆಚ್ಚಿನ ಫಲ ಸಿಂಹರಾಶಿಯವರಿಗಿರ್ತಕ್ಕಂಥದ್ದು. ನಿಮಗೆ ನಿಮ್ಗೆ ಸದಾಕಾಲ ನಿಮ್ಮ ಇಷ್ಟ ದೇವರ ಅನುಗ್ರಹ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.